ನಮಸ್ಕಾರ ಸ್ನೇಹಿತರೆ, ಇವತ್ತು ಬಾಗಲಕೋಟ್ ಡಿಸ್ಟಿಕ್ದ ಹವೇಲಿ ಗ್ರಾಮದಲ್ಲಿ ಪ್ರಗತಿಪರ ರೈತರು ಇವತ್ತು ಬದನೆ ಗಿಡಕ್ಕೆ ನಮ್ಮದು ಸ್ಟಿಮ್ರಿಚ್ಚು ಮತ್ತು ಸೇತು ಎನ್ ಪಿ ಕೆಯನ್ನು ಯೂಸ್ ಮಾಡಿದಾರೆ. ಯಾವ ಥರ ಯೂಸ್ ಮಾಡಿದಾರೆ ಅವ್ರ ಮುಖದಿಂದ ಕೇಳೋಣ. ನಮಸ್ಕಾರ ಸರ್, ತಮ್ಮ ಹೆಸರು ಹೇಳ್ರಿ,
ನಮಸ್ಕಾರ. ದರ್ಯಪ್ಪ ಈರಪ್ಪ ಯಲಗನ್ನವ್ರು ಸರ್.
ಸ್ವಲ್ಪ ಜೋರಾಗಿ ಮಾತಾಡ್ರಿ.
ದರ್ಯಪ್ಪ ಈರಪ್ಪ ಯಲಗನ್ನವ್ರು ಸರ್,
ಓಕೆ, ಊರು ಎಲ್ಲಿ ಬಂತು ಸರ್ ಇದು?
ಬಾಲ್ಕೋಟ್.
ಬಾಗಲಕೋಟ್. ಇದು ಬದನೆ ಗಿಡಕ್ಕೆ ಎಷ್ಟು ಸರಿ ಸ್ಪ್ರೇ ಮಾಡಿರಿ ಸರ್ ಇದು?
ಎರಡು ಸಲ ಸ್ಪ್ರೇ ಮಾಡಿದ್ವಿ.
ಎರಡು ಸರಿ.
ಹಾಂ, ಇದು ಸೇತ ಎನ್ ಪಿ ಕೆ ಇವು ಸ್ಪ್ರೇ, ಇದು ಸ್ಟಿಮ್ರಿಚ್ ಮತ್ತು ಬೈ ninety nine ಸ್ಪ್ರೇ ಮಾಡಿದ್ವಿ.
ಯಾವ್ದು ಯಾವ್ದು ಯೂಸ್ ಮಾಡಿರಿ ಸರ್ ಇದು? ಹಾಂ, ಅಲ್ಲ, ಸ್ಪ್ರೇ ಮಾಡಿದ್ದು ಏನೇನು ಮಾಡಿದ್ರಿ? ಸ್ಟಿಮ್ರಿಚ್ಚು by ninety nine spray ಮಾಡಿದಿರಿ. ಆನಂತರ ಎನ್ ಪಿ ಕೆ ಮತ್ತು ಸೇತ ತಳಗಡೆ ತಳಗಡೆ ಬಿಟ್ಟಿದಿರಿ.
ಹಾಂ, ಕೆಳಗೆ ಡ್ರಿಂಚಿಂಗ್ ಮಾಡಿದ್ವಿ ಸರ್. ಹ್ಞೂ,
ನಿಮ್ಗೇನು ರಿಸಲ್ಟ್ ಬಂದಿದೆ ಸರ್ ಇದ್ರದ್ದು?
ಇದರಲ್ಲಿ ಭಾರಿ ಕ್ವಾಂಟಿಟಿ ರಿಸಲ್ಟ್ ಇದೆ ಸರ್.
ಹಾಂ, ಈಗ ಆಲ್ರೆಡಿ ಕ್ರಾಪ್ ಎಷ್ಟು ತಿಂಗ್ಳದ್ದು ಐತ್ರಿ ಇದು?
ಇದು ಎರಡು ತಿಂಗಳಾಯ್ತು ಸರ್.
ಎರಡು ತಿಂಗಳಾಯ್ತು.
ಹ್ಞೂ,
ಎರಡು ತಿಂಗ್ಳದ ಆಲ್ಮೋಸ್ಟ್ ನೀವು ಬೆಳೆ ತೆಗಿಯಾಕತ್ತೀರಿ ಈಗ?
ಹಾಂ, ಸ್ಟಾರ್ಟ್ ಇದೆ ಸರ್, ಇವಾಗ ಸ್ಟಾರ್ಟ್ ಇದೆ.
ಸ್ಟಾರ್ಟ್ ಐತಿ. ಎಷ್ಟು ಇಳುವರಿ ಬಂದದ್ರಿ ಈಗ?
ಈಗ ಇಳುವರಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಂದಿದೆ ಸರ್ ಒಂದು ತಿಂಗಳಲ್ಲಿ.
ಒಂದು ತಿಂಗಳದೊಳಗಡೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇದ್ರದ್ದು ಉತ್ಪನ್ನ ಬರಾಕತ್ತದ ರೀ.
ಹಾಂ, ಇಪ್ಪತ್ತು ಸಾವಿರ ರೂಪಾಯಿ ಬಂದಿದೆ. ಹಾಂ,
ಮತ್ತು ಇನ್ನೂ ಈ ಸದ್ಯಕ್ಕೆ ಹೂವು ಅದು ನೋಡ್ಬೋದು ನೀವು.
ನೋಡಿ ಸರ್.
ಹೂವು ಕೂಡ ಭಾಳಷ್ಟು ಸಿಕ್ಕಾಪಟ್ಟೆ ಹೂವು ಬಿಟ್ಟದ.
ಹ್ಞೂ,
ಹ್ಞೂ, ಗಿಡನೂ ಇನ್ನೂ ಗ್ರೋತ್ ಆಗಬೇಕಿದು, ಬೆಳವಣಿಗೆ ಆಗಬೇಕು.
ಹೌದು ಸರ್.
ಸ್ವಲ್ಪ ಇನ್ನೂ ಗ್ರೋತ್ ಕಮ್ಮಿ ಇದ್ದರೂ ಕೂಡ ಹೂವು ಭಾಳ ಅಷ್ಟೈತಿ.
ಹ್ಞೂ, ಹಾಂ,
ಇದನ್ನು ಮಾಹಿತಿ ಯಾರು ಹೇಳಿದ್ರಿ ನಿಮಗೆ ರೀ?
ನಮ್ಗೆ ಹೀಗೆ ಇಲ್ಲಿ ಹೊಲದಲ್ಲಿ ರೈತರು ರೈತರು ಕುಡಿದ್ದೀವಿ ಸರ್.
ಹ್ಞೂ,
ಒಂದು ಸಲ ಹೀಗಾಗಿ ಇಲ್ಲ ಮಾಡಿ ನೋಡೋಣ ಅಂಥೇಳಿ ನಮ್ಮ ರಾಜು ಅಣ್ಣವರು ಅವರು ಮಾಡ್ತಾಯಿದ್ರು.
ಹಾಂ, ಹ್ಞೂ,
ಹೀಗಾಗಿ ನಾವು ಯೂಸ್ ಮಾಡಿದ್ವಿ ಸರ್.
ಇದನ್ನು ಯೂಸ್ ಮಾಡಿದಿರಿ. ಹಾಂ, ಸುತ್ತಮುತ್ತ
ನಮ್ಗೆ ಒಳ್ಳೆ ಒಳ್ಳೆ ರೀತಿಯಂತ ರಿಸಲ್ಟ್ ಬಂದಿದೆ.
ಎದಕ್ಕೆ ಎದಕ್ಕೆ ಯೂಸ್ ಮಾಡಿರಿ ನೀವು?
ನಾವು ಇದು ಬದ್ನಿ ಗಿಡಕ್ಕೆ, ಟಮಾಟೆ ಗಿಡಕ್ಕೆ ಮಾಡಿದ್ವಿ ಸರ್.
ಇಲ್ಲಿ ಟಮಾಟಿ ಕೂಡ ಆ ಕಡೆ ಐತಿ.
ಆ ಕಡೆ ಐತೆ ಸರ್.
ಆ ಕಡೆ ಇದೆ ಸರ್.
ಈ ಸದ್ಯಕ್ಕೆ ಎಲ್ಲ ಬದ್ನೆ ಗಿಡ ಎಷ್ಟು ಎಕರೆ ಐತ್ರಿ ಇದು?
ಇದು ದೀಡ್ ಎಕರೆ ಇದೆ ಸರ್.
ದೀಡ್ ಎಕರೆ,
ಒಂದೂವರೆ ಎಕರೆ ಸರ್, ಒಂದೂವರೆ ಎಕರೆ.
ಹಾಂ, ಒಂದೂವರೆ ಎಕರೆ.
ಒಂದೂವರೆ ಎಕರೆ. ಒಂದೂವರೆ ಒಂದೂವರೆ ಎಕರೆ ಸೇಮ್ ಬದ್ನೆ ಗಿಡ ಅದಾವ್ರಿ ಈಗ,
ಹಾಂ, same
Same same sir,
ಒಂದೇ level ಐತಿ.
same same same.
same.
ಆನಂತರ ಹೂವು ಕಾಪನ್ನು ನೋಡ್ತೀರಿ ನೀವೆಲ್ಲ,
ಸಿಕ್ಕಾಪಟ್ಟೆ ಸರ್ ಇದು ಹೂವು. ಹೂವು ನೋಡಿ ಸರ್, ಹೂವು
ಸಿಕ್ಕಾಪಟ್ಟೆ ಹೂವು ಸಿಕ್ಕಾಪಟ್ಟೆ ಬಿಟ್ಟಿದೆ ಸರ್.
ಸಿಕ್ಕಾಪಟ್ಟೆ ಹೂವು ಕೂಡ ಎಲ್ಲ ಎಲ್ಲ ಕೂಡ ಹೂವು ಒಂದೇ ಲೆವೆಲ್ ಕಾಣ್ತಾಯಿದೆ ನಮ್ಮ ಕಡೆ.
ಅಲ್ಲಿ ನೋಡಿ ಸರ್, ಹೂವು ಅಲ್ಲಿ ಒಂದೇ ಲೆವೆಲ್ ಇದೆ ಸರ್.
ಒಂದೇ ಲೆವೆಲ್ ಇದೆ ಸರ್.
ಮತ್ತು ಗಿಡಗಳ ಜನ ಸಂಖ್ಯೆನೂ ಒಂದೇ ಲೆವೆಲ್ ಇದೆ ಸರ್.
ಮತ್ತು ರೋಗ ಹುಳ ಆಲ್ಮೋಸ್ಟ್ ಅದ್ರದ್ದು ಕವರ್ ಆಗಿದೆ ಅನ್ರಿ ನಿಮ್ಗೆ?
ಕವರ್ ಆಗಿದೆ ಸರ್, ಫುಲ್ ಕವರ್.
ಕವರ್ ಆಗ್ಯದ. ಹುಳದ ಅದು ಎಷ್ಟು ಸರಿ ಹೊಡೆದ್ರಿ ಈಗ?
ಹುಳದ್ದು ಒಂದೇ ಸಲ ಹೊಡೆದೀನಿ ಸರ್, ಒಂದೇ ಸಲ.
ಒಂದೇ ಸರಿ ಹೊಡೆದ್ರಿ. ಅಂದ್ರೆ ರೋಗ ಹುಳದ್ದು ಕಮ್ಮಿ ಖರ್ಚ ಬಂದಿದೆ.
ಹ್ಞೂ, ಹಾಂ, ಕಮ್ಮಿ ಕಮ್ಮಿ.
ತಳಗೆ ಮಾತ್ರ ಎನ್ ಪಿ ಕೆ ಸೇತರು ಬಿಟ್ಟಿರಿ, ಭೂಮಿನೂ ಮಿದುವಾಗ್ಯದ ಅದ್ರದ್ದು.
ಹಾಂ ಹಾಂ ಹಾಂ, ಡ್ರಿಂಚಿಂಗ್. ಹಾಂ, ಸರಿ ಸರ್.
ಓಕೆ, ಇಲ್ಲಿ ಸುತ್ತಮುತ್ತ ಬಾಗಲಕೋಟೆ ಏರಿಯಾದೊಳಗಡೆ ಇಲ್ಲಿ ಕಾಯಿಪಲ್ಯ ಅದು ಹಾಕ್ತಾರೆ, ಬೇರೆ ಬೆಳೆನೂ ಹಾಕ್ತಾರೆ.
ಹಾಂ ಸರ್, ಹಾಂ, ಹಾಕ್ತಾರೆ.
ಅವರು ಯೂಸ್ ಮಾಡಿದ್ರೆ ಏನು ಅವರಿಗೆ ಒಳ್ಳೇದಾಗತ್ತೆ ಅಂತ ಹೇಳ್ತೀರಿ?
ಒಳ್ಳೇದು. ಇದು ಭಾರಿ ಸ್ಟ್ಯಾಂಡರ್ಡ್ ಇದೆ ಕಂಪ್ನಿ.
ಹ್ಞೂ,
ಇದನ್ನು ಮಾಡಿದರೆ ಎಲ್ಲ ರೈತರಿಗೆ ಒಳ್ಳೇದಾಗತ್ತೆ.
ಒಳ್ಳೇದಾಗತ್ತೆ ಅಂತ ಹೇಳ್ತೀರಿ.
ಹೌದು ಸರ್.
ಅಂದ್ರೆ ನೀವು ಹೆಂಗೆ ರಿಸಲ್ಟ್ ತೆಗೆದಿರಿ ಹಂಗೆ ಅವರಿಗೂ ಒಳ್ಳೆ ಇಳುವರಿ ಬರ್ತದೆ ಅಂತ ಹೇಳ್ತೀರಿ.
ಹಾಂ, ಆ ಟೈಪ್. ಹಾಂ ಹಾಂ, ಯೂಸ್ ಮಾಡಿ ಸರ್. ಹಾಂ, ಸರಿ ಸರ್.
ತಾವು ರಾಜು ಸರ್ ಯೂಸ್ ಮಾಡ್ತಾಯಿದ್ರಿ ಬೆಳೆಗೆಲ್ಲ?
ಮಾಡ್ತಾಯಿದೆ ಸರ್.
ನಿಮ್ಮದು ಬದ್ನಿ ಹಚ್ಚಿರಿ ಈಗ ಕಬ್ಬಿಗೆಲ್ಲ ಯೂಸ್ ಮಾಡ್ತಾಯಿದ್ರಿ.
ಬದ್ನಿದೆ ಸರ್, ಕಬ್ಬುನಿದೆ ಸರ್, ಆಲ್ರೆಡಿ ಯೂಸ್ ಮಾಡಿ ಸರ್.
ಎಷ್ಟು ವರ್ಷ ಆಯ್ತು ನೀವು ಯೂಸ್ ಮಾಡ್ತಾಯಿದ್ರಿ?
ನಾನು ಎರಡರಿಂದ ಮೂರು ವರ್ಷ ಮೇಲೆ ಸರ್.
ಎರಡು ಮೂರು ವರ್ಷ ಆಯ್ತು ಯೂಸ್ ಮಾಡಿದ್ರೆ. ಒಳ್ಳೆ ರಿಸಲ್ಟ್ ತೊಗೊಂಡಿದ್ರಿ?
ರಿಸಲ್ಟ್ ಭಾರಿ ಸರ್.
ಓಕೆ, ಈ ರೀತಿ ಎಲ್ಲ ರೈತರು ಒಳ್ಳೆ ರೀತಿಯಿಂದ ಇಳುವರಿ ತೆಗಿಲಿ, ನಂತರ ಆರ್ಗಾನಿಕ್ ಫಾರ್ಮಿಂಗ್ ಮಾಡಲಿ ಅಂತ.
ಸರಿ ಸರ್.
ಇದನ್ನು ನಾವೇನಾದರೂ ಬದನೆ ಗಿಡ, ಬದನೆಕಾಯಿ ಎರಡು ಮೂರು ದಿವಸ ಇಟ್ಟರೆ ಕೊಳಿದು ಅದು ಇದು ಆಗ್ತದೆ.
ಏ ಅದು ಏನಿಲ್ಲ ಸರ್.
ಏನಿಲ್ಲ ಸರ್ ಇದು. ಮತ್ತು ಇನ್ನೊಂದು ಸರ್, ಬದ್ನಿಕಾಯಿ ಸೈನಿಂಗ್ ಭಾಳ ಇದೆ ಸರ್.
ಭಾರಿ ಸೈನಿಂಗ್ ಇದೆ ರೀ.
ಭಾರಿ ಸೈನಿಂಗ್ ಇದೆ ಸರ್.
ಅಲ್ಲೊಂದು ಗಿಡನೂ ಇಲ್ಲಿ ಹರಿದಿರ ಅಲ್ರಿ, ಅಲ್ಲೊಂದು ಇದೆ ನೋಡಿರಿ, ಅಲ್ಲಿದೆ.
ಸೈನಿಂಗ್ ಮಾತ್ರ ಟಾಪ್ ಇದೆ ಸರ್ ಕಾಯಿ. ಇಲ್ಲಿದೆ ಸರ್.
ಹಾಂ, ಅಲ್ಲೊಂದಿದೆ ನೋಡಿರಿ.
ಈಗ ಸರ್
ಹಾಂ, ಸೈನಿಂಗ್ ಕೂಡ ಭಾಳಷ್ಟು ಸೈನಿಂಗು ಮತ್ತು ತೂಕ ಕೂಡ ಚೆನ್ನಾಗಿ ಬರ್ತಾ ಇದೆ ಅಲ್ರಿ.
ಸೈನಿಂಗ್ ಇದೆ ಸರ್ ಇದು. ಈ ಥರ ಸೈನಿಂಗ್ ಬರುತ್ತೆ ಸರ್. ಹಾಂ, ತೂಕ ಬರುತ್ತೆ ಸರ್.
ಒಳ್ಳೆ ರೀತಿಯಿಂದ ಇಳುವರಿ ಬಂದಿದೆ ನಿಮಗೆ.
ಹಾಂ, ಒಳ್ಳೆ ರೀ.
ರಿಸಲ್ಟ್ ಚಲೋ ಅನ್ಸದ್ರಿ?
ಚಲೋ ಅನ್ಸುತ್ತೆ sir.
ಭಾರಿ best, Hundred percent sir.
ನೀವು ಖುಷಿಯಾಗಿದ್ದೀರಲ್ಲ?
ಏ ಖುಷಿಯಾಗಿದೆ ಸರ್.
ಓಕೆ, ನಮಸ್ಕಾರ, Thank you.
ನಮಸ್ಕಾರ.